ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಪ್ರೀತಿ ಮಕ್ಕಳೇ, ಕಳೆದ ವಾರೆಲ್ಲ ಅದ್ಭುತವಾಗಿ ಕಾದು ಕಾಪಾಡಿ ಈ ನೂತನ ದಿನ ನೋಡುವಂತೆ ಕೃಪೆ ಮಾಡೋಕ್ಕಾಗಿ ತಂದೆ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ದೇವ ಮಕ್ಕಳೇ, ಈ ದಿನ ದೇವರ ವಾಕ್ಯ ಧ್ಯಾನ ಮಾಡೋಣ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರ ಅದ್ಭುತವಾಗಿ ಕಾದು ಕಾಪಾಡಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ದೇವ ಮಕ್ಕಳೇ, ಈ ದಿನ ಒಂದು ದೇವರ ವಾಕ್ಯ ನಾವು ಧ್ಯಾನ ಮಾಡೋ ಹಾಗೆ ನಾವೆಲ್ಲರೂ ಕಣ್ಮುಚ್ಚಿಕೊಂಡು ದೇವರ ಪ್ರಾರ್ಥನೆ ಮಾಡೋಣ. ಈ ಆರಾಧನೆಯನ್ನು ಪ್ರಾರಂಭ ಮಾಡೋಣ. ಪರಿಶುದ್ಧನೇ, ಮಹೋನ್ನತ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ನೀನು ಹೇಳಿದ್ರಲ್ಲಪ್ಪ, ಎಲ್ಲಿ ಒಬ್ಬರಾಗಲಿ ಇಬ್ಬರಾಗಲಿ ಏಕ ಮನಸ್ಸಿನ ನನ್ನ ಸನ್ನಿಧಿಯಲ್ಲಿ ಬರ್ತಾರೋ ಅವ್ರ ಮಧ್ಯದಲ್ಲಿ ನಾನಿದ್ದೆ ಎಂಬುದಾಗಿ ಹೇಳುವ ಹಾಗೆ, ಹೌದೇಸಪ್ಪ, ನೀನು ನಮ್ಮ ಹತ್ತಿರವಿದ್ದೆ ಎಂಬುದಾಗಿ ನಂಬಿದ್ದೇನೆ. ದೇವರೇ, ನೀನು ಒಳ್ಳೆಯ ದೇವರು, ಒಳ್ಳೆಯದನ್ನೇ ಮಾಡುವಂಥ ಸರ್ವಶಕ್ತರಾಗಿದ್ದಿ ಅಪ್ಪ. ಪ್ರತಿಯೊಂದೊಂದು ಕೊರತೆಯನ್ನು ನೀಗಿಸುವಂಥ ದೇವರು ಅಪ್ಪ. ನೀನು ವಾಕ್ಯ ಓದುವಾಗ, ಧ್ಯಾನ ಮಾಡುವಾಗ ನೀನು ನಮ್ಮ ಜೊತೆ ಮಾತಾಡು, ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡು, ಕಾದು ಕಾಪಾಡು ಅಪ್ಪ. ದೇವರೇ, ನೀನು ವಾಕ್ಯ ಹೇಳುವಾಗ ನೀನು ನಮ್ಮ ಜೊತೆಯಲ್ಲಿ ಇದ್ದು ನೀನು ನಡೆಸಪ್ಪ ಅಂತ ಪ್ರಾರ್ಥಿಸಿದ್ರೆ ಕರುಣಮನೆ ಈ ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್, ಆಮೇನ್. Hallelujah, Praise the lord. ಪ್ರೀತಿ ದೇವ ಮಕ್ಕಳೇ, ಈ ದಿನದ ದೇವರ ಒಂದು ವಾಕ್ಯ ಧ್ಯಾನ ಮಾಡುವ ಹಾಗೆ ಆರಿಸಿಕೊಂಡಂಥ ಈ ದಿನ ಟಾಪಿಕ್ ಏನಂದರೆ ದೇವರ ಚಿತ್ತ ಹಾಗೂ ಹೋರಾಟದ ಪ್ರಾರ್ಥನೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಹೋರಾಟ ಪ್ರಾರ್ಥನೆ ಯಾವ ರೀತಿಯಲ್ಲಿ ಇದೆ ಎಂಬುದಾಗಿ ಬಹಳ ಮುಖ್ಯವಾಗಿದೆ. ಇದಕ್ಕೆ ಆಧಾರವಾಗಿ ರೋಮದ ಯೋಹಾನ ಬರೆದ ಸುವಾರ್ತೆ 14ನೇ ಅಧ್ಯಾಯ 15ನೇ ವಚನ ಹಿಡಿದು 26ನೇ ವಚನವರೆಗೂ ನಾವು ಓದ್ತೀನಿ. ಪ್ರೀತಿ ಮಕ್ಕಳು, ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಆ ಹೀಗೆ ಬರೀತಾರೆ ಏನಂದ್ರೆ ನೋಡಿ, ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ. ಆಗ ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆತನು ನಿಮಗೆ ಬೇರೊಬ್ಬ ಸಹಾಯಕನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು. ಆ ಸಹಾಯಕನು ಯಾರಂದ್ರೆ ಸತ್ಯದ ಆತ್ಮನೇ. ಲೋಕವು ಆತನನ್ನು ನೋಡದೆಯೂ ತಿಳಿಯದೆಯೂ ಇರುವುದರಿಂದ ಆತನನ್ನು ಹೊಂದಲಾರದು. ನೀವು ಆತನನ್ನು ಬಲ್ಲಿರಿ, ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನು. ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ. ಇನ್ನು ಸ್ವಲ್ಪ ಕಾಲವಾದ ಮೇಲೆ ಲೋಕವು ನನ್ನನ್ನು ನೋಡುವುದಿಲ್ಲ, ಆದರೆ ನೀವು ನನ್ನನ್ನು ನೋಡುವಿರಿ. ನಾನು ಬದುಕುವುದರಿಂದ ನೀವು ಬದುಕುವಿರಿ. ನಾನು ಬದುಕುವುದರಿಂದ ನೀವು ಬದುಕುವಿರಿ. ನಾನು ನನ್ನ ತಂದೆಯಲ್ಲಿಯೂ ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ಇರುವುದನ್ನು ನೀವು ಆ ದಿನದಲ್ಲಿ ತಿಳಿದುಕೊಳ್ಳುವಿರಿ. ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಗೊಂಡು ನಡೆಯುವವನೇ ನನ್ನನ್ನು ಪ್ರೀತಿಸುವನು. ನನ್ನನ್ನು ಪ್ರೀತಿಸುವವನು ನನ್ನ ತಂದೆಗೆ ಪ್ರಿಯನಾಗಿರುವನು. ನಾನು ಅವನನ್ನು ಪ್ರೀತಿಸಿ ಅವನಿಗೆ ಕಾಣಿಸಿಕೊಳ್ಳುವೆನು ಎಂದು ಹೇಳಿದನು. ಯೆಹೂದ ಇವನು ಯೋಧನು ಇವನು ಇಸ್ಕರಿಯೋತನಲ್ಲ, ಸ್ವಾಮಿ, ನೀನು ಲೋಕಕ್ಕೆ ಕಾಣಿಸಿಕೊಳ್ಳದೆ ನಮಗೆ ಮಾತ್ರ ಕಾಣಿಸಿಕೊಳ್ಳುವುದಕ್ಕೆ ಏನು ಸಂಭವಿಸಿತು ಎಂದು ಕೇಳಿದ್ದಕ್ಕೆ ಯೇಸು ಅವನಿಗೆ, ಯಾರಾದರೂ ನನ್ನನ್ನು ಪ್ರೀತಿಸುವುದಾದರೆ ನನ್ನ ಮಾತು ಕೈಗೊಂಡು ನಡೆಯುವವನು, ಅವನನ್ನು ನನ್ನ ತಂದೆಯು ಪ್ರೀತಿಸುವನು ಮತ್ತು ನಾವಿಬ್ಬರು ಅವನ ಬಳಿಗೆ ಬಂದು ಅವನ ಬಳಿಯಲ್ಲಿ ಬಿಡಾರವನ್ನು ಮಾಡಿಕೊಳ್ಳುವೆವು. ನನ್ನನ್ನು ಪ್ರೀತಿಸದೇ ಇರುವವನು ನನ್ನ ಮಾತುಗಳನ್ನು ಕೈಗೊಂಡು ನಡೆಯುವುದಿಲ್ಲ. ನೀವು ಆಲಿಸುವ ಮಾತು ನನ್ನದಲ್ಲ, ನನ್ನನ್ನು ಕಳುಹಿಸಿದ ತಂದೆಯ ಮಾತೇ. ಈ ಮಾತುಗಳನ್ನು ನಾನು ಇನ್ನೂ ನಿಮ್ಮ ಬಳಿಯಲ್ಲಿ ಇರುವಾಗ ನಿಮಗೆ ಹೇಳಿದ್ದೇನೆ. ಆದರೆ ಆ ಸಹಾಯಕನು, ಅಂದರೆ ನನ್ನ ಹೆಸರಿನಲ್ಲಿ ತಂದೆಯು ಕಳುಹಿಸಿಕೊಡುವ ಪವಿತ್ರಾತ್ಮನೇ, ನಿಮಗೆ ಎಲ್ಲವನ್ನೂ ಉಪದೇಶಿಸಿ ನಾನು ನಿಮಗೆ ಹೇಳಿದ್ದನ್ನೆಲ್ಲ ನಿಮ್ಮ ನೆನಪಿಗೆ ತರುವನು. ಆಮೇನ್, ಹಲ್ಲೆಲೂಯಾ. ಹೌದು ಮಕ್ಕಳೇ, ನಿಮ್ಮ ನೆನಪಿಗೆ ತರುವುದು ಎಂಬುದಾಗಿ ಇಲ್ಲಿ ದೇವ ವಾಕ್ಯ ಯೋಹಾನ ಬರೆದ ಸುವಾರ್ತೆ ನೋಡೋದಾದ್ರೆ ಪ್ರೀತಿಯ ಮಕ್ಕಳೇ, ದೇವ್ರು ಹೇಳ್ತಿದ್ದಾರೆ, ನಾನು ಬರುವಂತ ಮುಂಚೆ ನನ್ನ ತಂದೆ ನಿಮಗೆ ಸಹಾಯ ಮೂಲಕ ಕಳಿಸ್ತಾ ಎಂಬುದಾಗಿ. ಯಾವ ಥರ ನಾವು ಪ್ರಾರ್ಥನೆಯಲ್ಲಿ ಜೀವಿತದಲ್ಲಿ ಕಲಿತಿದ್ದೇವೆ ಅನ್ನೋದು ಬಹಳ ಮುಖ್ಯವಾಗಿದೆ ಪ್ರೀತಿಯ ಮಕ್ಕಳೇ. ಇಲ್ಲಿ ದೇವ್ರ ವಾಕ್ಯ 18ನೇ ವಚನ ಹೇಳ್ತದೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವ್ರು ಹೇಳ್ತಾರೆ, ನಾನು ನಿಮಗೆ ಯಾವಾಗಲೂ ಅನಾಥನಾಗಿ ಬಿಡುವುದಿಲ್ಲ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಎಲ್ಲರೂ ಕೈ ಬಿಡ್ಬೋದು, ಆದರೆ ದೇವ್ರು ಹೇಳ್ತಾರೆ, ನಾನು ನಿಮ್ಮನ್ನು ಎಂದಿಗೂ ಅನಾಥವಾಗಿ ಬಿಡುವುದಿಲ್ಲ, ಮತ್ತೆ ನಿಮ್ಮ ಬಳಿಗೆ ಬರುತ್ತೇನೆ. ಇನ್ನು ಸ್ವಲ್ಪ ಕಾಲವಾದ ಮೇಲೆ ಲೋಕವು ನನ್ನನ್ನು ನೋಡುವುದಿಲ್ಲ. ಹೌದು ಪ್ರೀತಿ ಮಕ್ಕಳೇ, ಈ ಲೋಕ ಯಾರು ದೇವರು ನೋಡಲಿಲ್ಲ, ಆದರೆ ನಾನು ನಿಮ್ಮ ಬಳಿಗೆ ಬರ್ತೇನೆ. ನಿಮಗೆ ತಂದೆ ಮೂಲಕ ನನ್ನ ಪವಿತ್ರ ಆತ್ಮನಿಂದ ನಿಮ್ಮನ್ನು ತುಂಬಿಸ್ತೇನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರ ಆತ್ಮನಿಂದ ನಾವು ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ದೇವರೇ ನನಗೆ ಆತ್ಮನಿಂದ ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ನಡೆಸ್ತಾರೆ. ಪ್ರೀತಿ ಮಕ್ಕಳೇ, ನಾವು ಆತನ ಸನ್ನಿಧಿಯಲ್ಲಿ ಬರಬೇಕು. ಅದೇ ತರ 20ನೇ ವಚನ ಹೇಳ್ತದೆ, ನಾನು ನನ್ನ ತಂದೆಯಲ್ಲಿಯೂ ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ಇರುವುದನ್ನು ನೀವು ಆ ದಿನದಲ್ಲಿ ತಿಳಿದುಕೊಳ್ಳುವಿರಿ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಯಾವಾಗ ತಿಳ್ಕೊಳ್ತೇವೆ ಅಂದ್ರೆ ನಮ್ಮ ಜೀವಿತದಲ್ಲಿ ದೇವರು ನಾವು ಯಾವ ರೀತಿ ನಮ್ಮ ದೇವ್ರ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ದೇವ್ರು ಹೇಳ್ತಾರೆ ಆ ದಿನಗಳಲ್ಲಿ ಅಂದ್ರೆ ದೇವ್ರು ಬರುವಂತಹ ಹತ್ತಿರ ಆಗ್ತದೆ. ನಾವು ಸಮಯನ ವ್ಯರ್ಥ ಮಾಡದೆ ದೇವ್ರೇ ನಾನು ಇನ್ನೂ ಹೆಚ್ಚಾದ ರೀತಿಯಲ್ಲಿ ನಾನು ತಿಳಿದುಕೊಳ್ಬೇಕು. ಅದೇ ತರ 20 ವರ್ಷ ಹೇಳ್ತದೆ, ನಾನು ನನ್ನ ತಂದೆಯಲ್ಲಿಯೂ ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ಇರುವುದನ್ನು ನೀವು ಆ ದಿನದಲ್ಲಿ ತಿಳಿದುಕೊಳ್ಳುವಿರಿ. ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಗೊಂಡು ನಡೆಯುವವನೇ ನನ್ನನ್ನು ಪ್ರೀತಿಸುವನು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ದೇವರ ಒಂದು ಆಜ್ಞೆ ಇದೆ. ಏನ್ ಆಜ್ಞೆ ಅಂದ್ರೆ ಪ್ರೀತಿ, ನಿನ್ನ ನೆರೆಯವರಂತೆ ನೀನು ಪ್ರೀತಿಸು ಎಂಬುದಾಗಿ ಮತ್ತೆ ನಮ್ಮ ಬರೆದ ಸುವಾರ್ತೆ ನೋಡ್ಬೋದು. ಹೌದು ಪ್ರೀತಿ ಮಕ್ಕಳೇ, ದೇವರ ಆಜ್ಞೆಗಳಲ್ಲಿ ನಾವು ಯಾವ ರೀತಿಯಲ್ಲಿ ಪ್ರೀತಿಯಿಂದ ನಡೀತಾ ಇದ್ದೀವಿ, ಪ್ರೀತಿಯಿಂದ ದೇವರೇ ನಿನ್ನ ಆತ್ಮನಿಂದ ನನ್ನನ್ನು ತುಂಬಿಸಪ್ಪ ಅಂತ ಕೇಳ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಪ್ರೀತಿ ಮಕ್ಕಳೇ, ದೇವರ ಆಜ್ಞೆ ಹೇಳ್ತದೆ, ನನ್ನನ್ನು ಪ್ರೀತಿಸಿದೆ ಮತ್ತೆ ನನ್ನನ್ನು ಪ್ರೀತಿಸುವನು ನನ್ನ ತಂದೆಗೆ ಪ್ರಿಯನಾಗಿರುವನು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳು, ದೇವರಿಗೆ ನಾವು ಪ್ರಿಯರಾಗ್ತೇವೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಅದೇ ತರ ಹೋರಾಟದ ಪ್ರಾರ್ಥನೆ. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ಹೋರಾಟದ ಪ್ರಾರ್ಥನೆಯ ಒಂದು ರಹಸ್ಯವು ಎಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದ ಒಂದು ಹೋರಾಟದ ಒಂದು ಪ್ರಾರ್ಥನೆ ಆಗಿರ್ಬೇಕು. ನಾವು ದೇವರ ಚಿತ್ತದಲ್ಲಿ ಪ್ರಾರ್ಥಿಸುತ್ತಾ ಇದೆ ಎಂಬ ಅಂತರ್ಯದ ಭರವಸೆ ಇದೆ. ಪವಿತ್ರಾತ್ಮನು ತಂದೆಯಿಂದ ಕರುಣಿಸಲ್ಪಟ್ಟು ಕ್ರಿಸ್ತನಿಂದ ಕೊಡಲ್ಪಟ್ಟಿರುವ ನಮ್ಮ ಸಲುವಾಗಿ ನಮ್ಮ ಮೇಲೆ ಇರಬೇಕೆಂಬುದಾಗಿ. ಹೌದು ಪ್ರೀತಿ ಮಕ್ಕಳ, ತಂದೆಯ ಮೂಲಕ ನಮಗೆ ಪವಿತ್ರಾತ್ಮನ ಸಹಾಯದಿಂದ ನಡೆದರೆಂಬುದಾಗಿ ನೋಡ್ತೀವಿ. ಅದೇ ತರ ಆತನು ನಮ್ಮ ಜೀವಮಾನವಿಡೀ ನಮ್ಮ ಸಮಾಲೋಚನರಾಗಿ ಇರುವನು. ಆತನು ವಿಶೇಷವಾಗಿ ಪ್ರಾರ್ಥನೆಯಲ್ಲಿ ನಮ್ಮ ಸಹಾಯಕನು ಸಮಾಲೋಚಕನಾಗಿರುವನು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳು, ಒಳ್ಳೆ ಸಮಾಲೋಚನೆ ಆಗಿದ್ದಾರೆ. ನಮ್ಮ ಪ್ರಾರ್ಥನೆ ಏನಿಗೆ ನಮಗೇನ್ ಕೊರತೆ ಇದೆ ಎಲ್ಲವನ್ನು ಕೊಡುವರಾಗಿದ್ದಾರೆ. ಪವಿತ್ರ ಆತ್ಮನಿಂದ ನಾವು ನಡಿಬೇಕು ಎಂಬುದಾಗಿ ದೇವರ ವಾಕ್ಯ ಎಂದು ಎಚ್ಚರಿಸ್ತದೆ. ಮೂರು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ ಪ್ರೀತಿ ಮಕ್ಕಳೇ. ಅದೇ ತರ ರೋಮ 8:26-27 ಹೇಳ್ತದೆ, ಹಾಗೆ ಪವಿತ್ರಾತ್ಮನು ಸಹ ನಮ್ಮ ಆಸಕ್ತಿಯನ್ನು ನೋಡಿ ಸಹಾಯ ಮಾಡುತ್ತಾನೆ. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಸಹಾಯವನ್ನು ನೋಡಿ ಪವಿತ್ರಾತ್ಮನು ಸಹಾಯ ಮಾಡ್ತಾರೆ. ಯಾವ ತರ ದೇವರ ಮಕ್ಕಳು ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ, ಆಸಕ್ತಿಯಿಂದ ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥನೆ ಮಾಡ್ಬೇಕು. ಅದೇ ತರ ಪವಿತ್ರಾತ್ಮನ ಸಹಾಯದಿಂದ ಆಸಕ್ತಿಯನ್ನು ನೋಡಿ ಸಹಾಯ ಮಾಡ್ತಾನೆ. ಹೇಗಂದ್ರೆ ನಾವು ತಕ್ಕ ಪ್ರಕಾರ ನೋಡಿ, ನಮ್ಮ ತಕ್ಕ ಪ್ರಕಾರ ಏನು ಬೇಡಿಕೊಡಬೇಕೋ ನಮಗೆ ಗೊತ್ತಿಲ್ಲ. ಆದ್ದರಿಂದ ಪವಿತ್ರಾತ್ಮನು ತಾನೇ ಮಾತಿಲ್ಲದಂತ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ. ಆಮೇನ್. ಹೌದು ಮಕ್ಕಳೇ, ನಮಗೋಸ್ಕರ ಬೇಡ್ಕೊಳ್ತಾರೆ. ನಮಗೆ ಯಾವ ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ನಮ್ಮ ಜೀವಿತದಲ್ಲಿ ಗೊತ್ತಿರಬಹುದು, ಗೊತ್ತದೆ ಇದ್ದರೂ ಕೂಡ ಪವಿತ್ರಾತ್ಮನಿಂದ ತುಂಬಿಸಿ ನಮಗೆ ಪ್ರಾರ್ಥನೆ ಮಾಡೋದ್ರಿಂದ ಹೇಳ್ತಾರೆ. ಅದೇ ತರ ಹೇಳ್ತಾರೆ, ಆತ್ಮನು ಯಾವಾಗ್ಲೂ ದೇವರ ಚಿತ್ತದಂತೆ ಇವು ಪ್ರಾರ್ಥಿಸುವವನು ಎಂಬುದಾಗಿ. ಹೌದು ದೇವ ಮಕ್ಕಳೇ, ದೇವರೇ ನಿನ್ನ ಚಿತ್ತದಂತೆ ನಾನು ನಡೆಸು, ದೇವರೇ ನಿನ್ನ ಚಿತ್ತದಂತೆ ನನಗೆ ಆತ್ಮನಿಂದ ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವ್ರು ನಡೆಸ್ತಾರೆ. ಪ್ರೀತಿ ಮಕ್ಕಳೇ, ಆತನಲ್ಲಿ ನಾವು ನಂಬಿಕೆಯಿಂದ ಬರ್ಬೇಕೆಂಬುದೇ ದೇವರ ವಾಕ್ಯ ಹೇಳ್ತದೆ. ನೋಡಿ, ಆತ್ಮನು ಯಾವಾಗ್ಲೂ ದೇವರ ಚಿತ್ತದಂತೆ ಪ್ರಾರ್ಥಿಸು. ಏನು ಆತನು ಎಂದಿಗೂ ನಮ್ಮನ್ನು ತಂದೆ ಏನು ಚಿತ್ತದಕ್ಕೆ ವಿರುದ್ಧವಾಗಿ ಶಕ್ತೀಕರಿಸುವುದಿಲ್ಲ, ಮಾರ್ಗದರ್ಶನ ಮಾಡುವುದೆಂಬುದಾಗಿ. ಹೌದು ಪ್ರೀತಿ ಮಕ್ಕಳು, ದೇವರಲ್ಲಿ ನಾವು ಪ್ರಾರ್ಥನೆ ಉಳ್ಳವರಾಗಿ ದೇವರೇ ನಿನ್ನ ಆತ್ಮನಿಂದ ನಿನ್ನ ಚಿತ್ತದಂತೆ ನಮ್ಮ ನಡೆಸು. ಅದೇ ತರ ಹೇಳ್ತಾರೆ, ಆ ಸಮ ಆಲೋಚನೆಕರನಾಗಿರುವ ಎಂಬುದಾಗಿ, ಸಮ ಆಲೋಚನೆಕರವಾಗಿ ನಮ್ಮನ್ನು ಮಾಡ್ತಾರೆ. ಅದೇ ತರ ಮೊದಲನೇದಾಗಿ ನೋಡಿದ ಅದ್ರ ಪ್ರೀತಿ ಮಕ್ಕಳೇ, ಸಂಪೂರ್ಣವಾಗಿ ದೇವರ ಚಿತ್ತಕ್ಕೆ ಆತನು ನಿನ್ನ ಸಮಾಲೋಚನೆನಾಗಿರುವಂತೆ ಸಮರ್ಪಿಸಿಕೊಂಡಿರು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತ ದೇವರೇ ನಿನ್ನ ಚಿತ್ತಕ್ಕೆ ಅರ್ಪಿಸ್ತಾ ಇದ್ದೀನಿ, ನಿನ್ನ ಸಮಾಲೋಚನೆಗೆ ನನ್ನನ್ನು ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡ್ತಾರೆ. ಪ್ರೀತಿ ಮಕ್ಕಳು, ನಾವು ಬೇಸರಗೊಳ್ಳದೆ ಯಾವಾಗ್ಲೂ ಪ್ರಾರ್ಥನೆ ಮಾಡ್ಬೇಕು. ನಮಗೆ ದೇವರು ಎಲ್ಲವನ್ನು ಕೊಟ್ಟಿದ್ದಾರೆ, ಆದ್ರೆ ದೇವರಲ್ಲಿ ನಾವಿದ್ದೇವಾ ಎಂಬುದು ಬಹಳ ಪ್ರಶ್ನೆವಾಗಿದೆ. ನಾವು ಪ್ರಾರ್ಥನೆ ಸಮಯ ಕಲಿತಿದ್ದೇವಾ, ದೇವರೊಟ್ಟಿಗೆ ನಾವು ಮಾತಾಡ್ತಾ ಇದ್ದೇವಾ ಎಂಬುದು ಬಹಳ ಮುಖ್ಯವಾಗಿದೆ. ಪ್ರೀತಿಯ ಮಕ್ಕಳೇ, ಈ ದಿನಗಳಲ್ಲಿ ಹೇಳ್ಬೋದು, ಎಷ್ಟೋ ಜನ ಕೆಲಸ ಕಾರ್ಯದಲ್ಲಿ ಅಥವಾ ತಮ್ಮ ಜೀವಿತನ ಕಾಲ ಸುಮ್ಮನೆ ಹಾಗೆ ಕಳ್ಕೊಂಡು ಜೀವನ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಗಾದ್ರೂ ದೇವರೇ ಈ ಸಮಯ ಕೊಟ್ಟಿದೆ ಅಪ್ಪ, ನಾನು ಪವಿತ್ರ ಆತ್ಮನಿಂದ ಒಳ್ಳೆ ರೀತಿಯಲ್ಲಿ ಇನ್ನೂ ಹೆಚ್ಚಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡುವಂತೆ ಸಹಾಯ ಮಾಡು, ನಿನ್ನ ಚಿತ್ತದ ಹಾಗೆ ಅಪ್ಪ, ನಿಮ್ಮ ಸಮಾಲೋಚನೆ ತಕ್ಕ ಹಾಗೆ ನಾವು ಪ್ರಾರ್ಥನೆ ಮಾಡುವಂತೆ ಸಹಾಯ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ತಂದೆಯ ಮೂಲಕ ದೇವರು ತಂದೆಯ ಮೂಲಕ ನಿಮಗೆ ಸಹಾಯ ಮಾಡುವವರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ದೇವರು ಹೇಳ್ತಾರೆ, ನಾನು ನಿಮಗೂ ಎಂದಿಗೂ ಅನಾಥನಾಗಿ ಬಿಡುವುದಿಲ್ಲ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಎಲ್ಲರೂ ನಮ್ಮನ್ನು ಕೈ ಬಿಡ್ಬೋದು, ಆದ್ರೆ ಸ್ನೇಹಿತರು ಕೈ ಬಿಡ್ಬೋದು, ಆದ್ರೆ ದೇವರು ಹೇಳ್ತಾರೆ, ನಾನು ನಿಮ್ಮನ್ನು ಅನಾಥನಾಗಿ ಬಿಡುವುದಿಲ್ಲ, ಬಂದೇ ಬರುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ದೇವರು ನಮ್ಮನ್ನು ಎಷ್ಟು ಪ್ರೀತಿಸ್ತಾ ಇದ್ದಾರೆ. ನಾ ಆತನು ಇನ್ನೊಬ್ಬರ ಸಹಾಯಕದಿಂದ ನಿಮಗೆ ಸಹಾಯ ಮಾಡ್ತೇನೆ ಎಂಬುದಾಗಿ, ಆತ್ಮನಿಂದ ನಿಮ್ಮನ್ನು ತುಂಬಿಸ್ತೀನಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೌದು ಪ್ರೀತಿ ಮಕ್ಕಳ, ದೇವರು ಎಷ್ಟು ಒಳ್ಳೆಯವರು, ನಮ್ಮ ಎಲ್ಲ ಪ್ರಾರ್ಥನೆಯನ್ನ ಕೇಳುವಂತ ದೇವರಾಗಿದ್ದಾರೆ. ಅದೇ ತರ ಎರಡನೇದಾಗಿ ನೋಡೋದಾದ್ರೆ ಪ್ರೀತಿ ಮಕ್ಕಳೇ, ಅನುದಿನದ ಸಮರ್ಪಣೆಯಲ್ಲಿ ಕ್ರಿಯಾಶೀಲವನ್ನಾಗಿಯೂ ಒಮ್ಮೆ ನೀನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡ ಬಳಿಕ ದೇವರು ಏನೆಲ್ಲ ಮಾಡುವನು ಅವುಗಳಿಗೆ ಎಂಬುದಾಗಿ ಮೀರಿ ಎಂಬುದಾಗಿ ಹೇಳ್ತಾರೆ. ಹೌದು ಪ್ರಿಯ ಮಕ್ಕಳೇ, ದೇವರಿಗೆ ನಾವು ಅನುದಿನ ಪ್ರತಿದಿನ ಅನುದಿನದಲ್ಲಿ ದೇವರನ್ನ ನಂಬಿಸ್ಬೇಕು. ದೇವರೇ, ಈ ದಿನ ನೀನ್ ಕೊಟ್ಟಿದ್ದಪ್ಪ, ನಿಮ್ಗೆ ಸ್ತೋತ್ರ. ದೇವರೇ, ನಿನ್ನ ಚಿತ್ತದಂತೆ ನನ್ನನ್ನು ನಡೆಸು. ದೇವರೇ, ನಾನು ಯಾವುದೇ ನನ್ನ ಜೀವಿತದಲ್ಲಿ ಪ್ರತಿದಿನ ಪ್ರಾರ್ಥನೆಯಲ್ಲಿ ಬೆಳೆಯುವಂತೆ ಸಹಾಯ ಮಾಡು ಎಂಬುದಾಗಿ ಹೇಳುವಾಗ ನಿಶ್ಚಯವಾಗಿ ದೇವರು ಕಾರ್ಯ ಮಾಡ್ತಾರೆ. ಪ್ರತಿ ಮಕ್ಕಳೇ, ನಾವು ಆತನೊಂದಿಗೆ ನಾವು ಇರಬೇಕು. ದೇವರಲ್ಲಿ ನಾವು ಬೆಳೆಯುವಾಗ ಆತ್ಮನಿಂದ ನಮಗೆ ಸಹಾಯಕನಾಗಿದ್ದಾರೆ. ಅದೇ ತರ ಮತ್ತೆ ಬರೆದ ಸುವಾರ್ತೆ 6ನೇ 10ನೇ ವಚನ ಹೇಳ್ತದೆ, ನಿನ್ನ ಚಿತ್ತವು ಭೂಲೋಕದಲ್ಲಿ ನೆರವೇರಲಿ. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಿನ್ನ ಭೂಲೋಕದಲ್ಲಿ ನಿಮ್ಮ ದೇವರೇ ನಿನ್ನ ಚಿತ್ತವು ಪರಲೋಕದಲ್ಲಿಯೂ ನೆರವೇರಲಿ. ನೀನು ಪ್ರಾರ್ಥಿಸುವಾಗ ನೀನು ಪ್ರಾರ್ಥನೆಯ ವೈರಾಗ್ಯವಾಗಿ ಇರಬೇಕೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಪ್ರಾರ್ಥಿಸುವಾಗ ವೈರಾಗ್ಯದಿಂದ ಪ್ರಾರ್ಥಿಸ್ಬೇಕು. ದೇವರೇ ನಿನ್ನ ಚಿತ್ತದಂತೆ ನಡೆಸು ಅಪ್ಪ, ದೇವರೇ ನಿನ್ನ ಆತ್ಮ ನನ್ನನ್ನು ತುಂಬಿಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವ್ರು ತುಂಬಿಸ್ತಾರೆ. ಪ್ರೀತಿ ಮಕ್ಕಳೇ, ದೇವ್ರು ಯಾವಾಗ್ಲೂ ನಮ್ಮ ಜೊತೆಲಿ ಇರುವಂತ ದೇವರು. ಅದೇ ತರ ದೇವ್ರ ವಾಕ್ಯ ಹೇಳ್ತದೆ ಮುಂದೆ ನೋಡಿ, 26 ವಚನ ಹೇಳ್ತದೆ, ಆದರೆ ಆ ಸಹಾಯಕನು ಅಂದ್ರೆ ನನ್ನ ಹೆಸರಿನಲ್ಲಿ ತಂದೆಯು ಮಕ್ಕಳು ಕಳುಹಿಸಿಕೊಡುವ ಪವಿತ್ರಾತ್ಮನೇ ನಿಮಗೆ ಎಲ್ಲವನ್ನೂ ಉಪದೇಶಿಸ್ತಾರೆ ಎಂಬುದಾಗಿ. ಆಮೇನ್, ಹಲ್ಲೆಲೂಯಾ. ಪ್ರೀತಿ ಮಕ್ಕಳೇ, ದೇವರು ನಮ್ಮನ್ನು ಉಪದೇಶಿಸ್ತಾರೆ. ನಮ್ಮನ್ನು ಒಳ್ಳೆ ಮಾರ್ಗದಲ್ಲಿ ನಾವು ನಡಿಬೇಕೆಂಬುದೇ ದೇವರ ಆಸೆ. ನಮ್ಮ ಜೀವಿತ ಎಂತ ಇದು ಇದ್ರೂ ಕೂಡ ದೇವ್ರು ಯಾವಾಗಲೂ ಕೈ ಬಿಡೋರಲ್ಲ. ಆತನು ನಮ್ಮನ್ನು ಕೈ ಹಿಡಿದು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಆತ್ಮನಿಂದ ನಾವು ತುಂಬಿಸ್ಬೇಕು. ದೇವರೇ, ನಾ ಈ ದಿನಗಳಲ್ಲಿ ಇನ್ನೂ ಹೆಚ್ಚಾದ ರೀತಿಯಲ್ಲಿ ಆತ್ಮಿಕವಾಗಿ ಬೆಳೆಯುವಂತೆ ಸಹಾಯ ಮಾಡು, ಇನ್ನೂ ಹೆಚ್ಚಾದ ರೀತಿಯಲ್ಲಿ ಆತ್ಮದಿಂದ ನನ್ನನ್ನು ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಅದ್ಭುತ ಮಾಡ್ತಾರೆ. ಪ್ರತಿ ಮಕ್ಕಳೇ, ನಮ್ಮ ಸಮಯನ ವ್ಯರ್ಥ ಮಾಡದೆ ನಾವು ದೇವರಲ್ಲಿ ಪ್ರಾರ್ಥನಾ ಚಿತ್ತ ಹಾಗೂ ಹೋರಾಟದ ಪ್ರಾರ್ಥನೆ ಆಗಿರ್ಬೇಕೆಂಬುದೇ ದೇವರು ಇಂದು ಎಚ್ಚರಿಸ್ತಾ ಇದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಅದೇ ತರ ಮೂರನೇ ಕೊನೆಯದಾಗಿ ನೋಡುವುದಾದ್ರೆ, ನಿನ್ನ ಪ್ರಾರ್ಥನಾ ಜೀವಿತಕ್ಕೆ ದೇವರು ಪ್ರಕಟಿಸಿರುವ ಚಿತ್ತವನ್ನು ಎದುರು ನೋಡು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರೊಂದಿಗೆ ನಾವು ಯಾವ ತರ ಎದುರು ನೋಡ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ದೇವರೇನಪ್ಪ ನಿನ್ನ ಚಿತ್ತದಂತೆ ನನ್ನ ನಡೆಸು, ಇನ್ನೂ ಹೆಚ್ಚಾದ ನಂಬಿಕೆಯಲ್ಲಿ ನಾನು ಜೀವಿಸುತ್ತೆ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಮಾಡ್ತಾರೆ. ಪ್ರೀತಿ ಮಕ್ಕಳೇ, ಅವ್ರು ಯಾವಾಗ್ಲೂ ನಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ಬದಲಾಗಿ ನಮ್ಮ ಪ್ರಾರ್ಥನೆ ಕೇಳಿ ಅವರು ಉತ್ತರ ಕೊಡುವವರಾಗಿದ್ದಾರೆ. ಆತ್ಮನಿಂದ ನಮ್ಮನ್ನು ನಡೆಸುವವರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಅದೇ ತರ ಪೌಲನ ಎಫೆಸ 5ನೇ 17 ವಚನ ಹೇಳ್ತದೆ, ನೀವು ಉತ್ತಮವಾದ ಮೆಚ್ಚುಗೆ ಆಗಿಯೂ ಇರುವಂತಹ ಮತ್ತು ಪರಿಪೂರ್ಣವಾದ ದೇವರ ಚಿತ್ತವನ್ನು ಹೊಂದುವ ಎಂಬುದನ್ನು ತಿಳಿದುಕೊಳ್ಳುವಿರಿ ಎಂಬುದಾಗಿ ರೋಮಾದವರಿಗೆ 12:2 ವಚನ ನೋಡಬಹುದು. ಅದೇ ತರ ಎಫೆಸ 5:17 ವಚನ ನೋಡಬಹುದು. ಹೌದು ಪ್ರೀತಿ ಮಕ್ಕಳೇ, ದೇವರೊಂದಿಗೆ ನಾವು ಇರಬೇಕು. ದೇವರ ಆತ್ಮನಿಂದ ಮೆಚ್ಚುಗೆ ಹಾಗೆ ನಾವು ನಡೆಯುವಾಗ ದೇವರು ಜಯ ಕೊಡ್ತಾರೆ. ಎಂಥ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ದೇವ್ರು ನಮಗೆ ಸಹಾಯಕರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ 27ನೇ ವಚನದಲ್ಲಿ ನೋಡೋದಾದ್ರೆ, ಏನು 25ನೇ ವಚನ ಹೇಳ್ತದೆ, ಈ ಮಾತುಗಳನ್ನು ನಾನು ಇನ್ನು ನಿಮ್ಮ ಬಳಿ ಎಲ್ಲಿರುವಾಗ ನಿಮಗೆ ಹೇಳಿದ್ದೇನೆ ಎಂಬುದಾಗಿ. ಒಂದು ಪ್ರತಿ ಮಕ್ಕಳು, ದೇವರು ನಮ್ಮ ಬಳಿಯಲ್ಲಿ ಇದ್ದಾರೆ, ನಮಗೆಲ್ಲವೂ ರೀತಿಯಲ್ಲಿ ಸಹಾಯಕರಾಗಿದ್ದಾರೆ, ಆತನ ಆತ್ಮನಿಂದ ನಮ್ಮನ್ನು ತುಂಬಿಸ್ತಾ ಇದ್ದಾರೆ ಎಂಬುದಾಗಿ ನಾವು ಹೇಳ್ತಿದ್ದಾರೆ. ದೇವರೇ, ಇನ್ನೂ ಹೆಚ್ಚಾಗಿ ನಿನಗೆ ಆತ್ಮನಿಂದ ನಾನು ತುಂಬಿಸು, ನನ್ನ ಪ್ರಾರ್ಥನೆ ನಿಮ್ಮ ಚಿತ್ತ ಹಾಗೆ ಹೋರಾಟದಿಂದ ಪ್ರಾರ್ಥನೆ ಮಾಡುವಂತೆ ಸಹಾಯ ಮಾಡು, ಮನಸ್ಸು ಕೊಡು ಎಂಬುದಾಗಿ ಹೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡ್ತಾರೆ. ಪ್ರತಿ ಮಕ್ಕಳೇ, ಸೈತಾನ ಕಾರ್ಯಗಳಿಂದ ಬಿಡುಗಡೆ ಕೊಡೋರಾಗಿದ್ದರೆ ನಾವು ಪ್ರಾರ್ಥನೆ ಮಾಡುವಾಗ ಪವಿತ್ರ ಆತ್ಮನಿಂದ ನಮ್ಮನ್ನು ತುಂಬಿಸಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಆತನ ಬಳಿಗೆ ನಾವು ಬರಬೇಕು ಎಂಬುದೇ ದೇವರ ವಾಕ್ಯ ಹೇಳ್ತದೆ. ಅದೇ ತರ ಕೊನೆಯದಾಗಿ ನೋಡಿದ ಮಕ್ಕಳೇ, 23 ವಚನ ಹೇಳ್ತದೆ, ಯಾರಾದರೂ ನನ್ನನ್ನು ಪ್ರೀತಿಸುವುದಾದರೆ ನನ್ನ ಮಾತು ಕೈಗೊಂಡು ನಡೆಯುವವನು ಅವನನ್ನು ನನ್ನ ತಂದೆಯು ಪ್ರೀತಿಸುವನು ಮತ್ತು ನಾವಿಬ್ಬರು ಅವನ ಬಳಿಗೆ ಬಂದು ಅವನ ಬಳಿಯಲ್ಲಿ ಬಿಡಾರವನ್ನು ಮಾಡಿಕೊಳ್ಳುವೆವು. ನನ್ನನ್ನು ಪ್ರೀತಿಸದೇ ಇರುವವನು ನನ್ನ ಮಾತುಗಳನ್ನು ಕೈಗೊಂಡು ನಡೆಯುವುದಿಲ್ಲ. ನೀವು ಆಲಿಸುವ ಮಾತು ನನ್ನದಲ್ಲ, ನನ್ನನ್ನು ಕಳುಹಿಸಿದ ತಂದೆಯ ಮಾತು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ದೇವ್ರ ಮಾತನ್ನು ಕೇಳಬೇಕು. ಈ ದಿನಗಳಲ್ಲಿ ನಾವು ಯಾವ ರೀತಿಯಲ್ಲಿ ದೇವ್ರ ಮಾತನ್ನ ಕೇಳ್ತಾ ಇದ್ದೇವೆ ಎಂಬುದು ಬಹಳ ಮುಖ್ಯವಾಗಿದೆ. ಅಯ್ಯೋ ದೇವ್ರೇ, ನನಗೆ ಇನ್ನೂ ಕಷ್ಟ ಇದೆ, ಇನ್ನೂ ಸಮಸ್ಯೆ ಇದೆ, ನನಗೆ ಅದರಿಂದ ಹೇಗೆ ಬರ್ಲಿ ಎಂಬುದರಲ್ಲಿ ನಾವಿದ್ದೀವಿ ನಿಜ. ಆದ್ರೆ ದೇವರು ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ನಾವಿಬ್ಬರು ಅವನ ಬಳಿಗೆ ಬಂದು ಅವನ ಬಳಿಯಲ್ಲಿ ಬಿಡಾರವನ್ನು ಮಾಡಿಕೊಳ್ಳುವೆವು, ನನ್ನನ್ನು ಪ್ರೀತಿಸದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ದೇವರನ್ನ ಪ್ರೀತಿಸ್ತಾ ಇದೀವಾ ಎಂಬುದು ಬಹಳ ಮುಖ್ಯವಾಗಿದೆ. ಅದೇ ತರ ಹೇಳ್ತಾರೆ ನೋಡಿ, ಇರುವ ನನ್ನ ಮಾತುಗಳನ್ನು ಕೈಗೊಂಡು ನಡೆಯುವುದಿಲ್ಲ ಎಂಬುದಾಗಿ. ನಾವು ಯಾವ ರೀತಿಯಲ್ಲಿ ಕೈಗೊಂಡು ದೇವರ ಮಾರ್ಗದಲ್ಲಿ ನಡೀತಾ ಇದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನಾವು ಎಚ್ಚೆತ್ತುಕೊಂಡು ದೇವರೇ ನಿನ್ನ ಒಳ್ಳೆ ನನಗೆ ಸಹಾಯ ಕೊಡು ಅಪ್ಪ, ಇನ್ನೆಚ್ಚಾದ ರೀತಿಯಲ್ಲಿ ಆತ್ಮನಿಂದ ನನ್ನನ್ನು ತುಂಬಿಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರ ಆತ್ಮನಿಂದ ತುಂಬಿಸ್ತಾರೆ. ಪ್ರೀತಿ ಮಕ್ಕಳೇ, ಆತನಲ್ಲಿ ಇಸ್ಕರಿಯೂತ ನೋಡ್ದಾದ್ರೆ ಪ್ರೀತಿ ಮಕ್ಕಳೇ, ಯೇಸು ಸ್ವಾಮಿ 12 ಶಿಷ್ಯರಲ್ಲಿ ಆತ ಯೇಸು ಸ್ವಾಮಿ ಹತ್ರ ಬಂದರು. ಆದ್ರೂ ದೇವ್ರಿಗೆ ಗೊತ್ತು ಇವ್ ನನ್ನನ್ನು ಹಿಡ್ಕೊಡ್ತಾರೆ. ಆದ್ರೂ ಕೂಡ ದೇವರು ಆತನಿಗೆ ಕ್ಷಮಿಸಿದ್ದಾರೆ ಅಂತ ನೋಡ್ತೇವೆ. ಆದ್ರೂ ಕೂಡ ಆತ ಇಸ್ಕರಿಯೂತ ಆತನಿಗೆ 20 ರೂಪಾಯಿಗೆ ದೇವ್ರನ್ನ ಮಾರ್ಬಿಟ್ರು. ಆದ್ರೂ ದೇವ್ರ ಮಕ್ಕಳೇ, ನಮ್ಮ ಜೀವಿತ ದೇವ್ರಿಗೆ ನಾವು ಸಮಯನ ಕಾಲ ಸುಮ್ಮನೆ ಕಳೆಯದೆ, ಅಪ್ಪ ದೇವರೇ ನನಗೆ ಆತ್ಮನಿಂದ ತುಂಬಿಸು, ದೇವರೇ ನಿನ್ನ ಚಿತ್ತದಂತೆ ಹೋರಾಟದಿಂದ ಪ್ರಾರ್ಥನೆ ಮಾಡುವಂತೆ ಸಹಾಯ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವ್ರು ಸಹಾಯ ಮಾಡ್ತಾರೆ. ಹೌದು ಮಕ್ಕಳೇ, ನಮ್ಮ ಎಲ್ಲ ಕೊರತೆಗಳನ್ನ ನೀಗಿಸುವಂತ ದೇವರು ಎಲ್ಲ ರೀತಿಯಲ್ಲಿ ಆತ ಜಯ ಕೊಡರಾಗಿದ್ದಾರೆ. ಆತನು ಆತ್ಮನಿಂದ ಇನ್ನೊಬ್ಬರ ಸಹಾಯಕದಿಂದ ನಮ್ಗೆ ಅದ್ಭುತವಾಗಿ ನಡೆಸ್ತಾರೆ. ಅದೇ ತರ ನಾನು ನಿಮಗೂ ಎಂದಿಗೂ ಅನಾಥನಾಗಿ ಬಿಡುವುದಿಲ್ಲ ಎಂಬುದಾಗಿ. ಹೌದು ಪ್ರತಿ ಮಕ್ಕಳೇ, ನಮಗೆ ಯಾವಾಗ್ಲೂ ನಮ್ಮ ಸಂಗಡ ಬರುವಂತ ದೇವರು ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರ್ತೀನಿ ಎಂಬುದಾಗಿ ದೇವರು ಹೇಳಿದ್ದಾರೆ. ಹೌದು ಪ್ರತಿ ಮಕ್ಕಳೇ, ನಾವು ನಮ್ಮ ಪ್ರಾರ್ಥನೆ ಕೇಳುವಂತ ದೇವರು, ಆತ ನಮಗೆ ಉತ್ತರ ಕೊಡುವಂತ ದೇವರು, ಸಮ ಆಲೋಚನೆಯಿಂದ ನೀಡುವವರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಪ್ರೀತಿಯ ಮಕ್ಕಳೇ, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧನೇ, ಮಹೋನ್ನತ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ ದೇವರೇ, ಈ ವಾಕ್ಯ ನೀನು ಮಾತನಾಡಿದೆ ಅಂತ ನಾವು ನಂಬ್ತೇನೆ. ಹೌದೇಸಪ್ಪ ದೇವರೇ, ಈ ಸಾಯಂಕಾಲ ವೇಳೆಯಲ್ಲಿ ಅಪ್ಪ ನಿನ್ನನ್ನೇ ನಂಬಿಕೆ ಇಟ್ಟು ಅಪ್ಪ ನಮ್ಮ ನಿನ್ನೊಬ್ಬರ ಸಹಾಯಕದಿಂದ ನಿಮ್ಮನ್ನು ನಡೆಸ್ತೇನೆ, ಪವಿತ್ರಾತ್ಮನಿಂದ ತುಂಬಿಸ್ತೇನೆ ಎಂಬುದಾಗಿ ಹೇಳುವಾಗೆ ಹೌದೇಸಪ್ಪ, ಈ ವಿಡಿಯೋ ಹತ್ರ ಮಕ್ಕಳನ್ನ ಆಶೀರ್ವದಿಸು. ಅಪ್ಪ ದೇವರೇ, ನೀವು ಹೇಳಿದ್ರಲ್ಲ, ನಾನು ನಿಮ್ಮನ್ನು ಎಂದಿಗೂ ಅನಾಥನಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರ್ತೇನೆ, ನಮ್ಮ ತಂದೆಯ ಮೂಲಕ ನಿಮಗೆ ಸಹಾಯ ಮಾಡ್ತೀನಿ ಎಂಬುದಾಗಿ ಹೇಳುವಾಗೆ ಅಪ್ಪ ಪ್ರತಿಯೊಬ್ಬರು ಪ್ರಾರ್ಥನೆ ಜೀವಿತನ ಬಲಿದಲ ನಡೆಸಪ್ಪ. ಒಳ್ಳೆ ರೀತಿಯಲ್ಲಿ ಆತ್ಮನಿಂದ ತುಂಬಿ ನಡೆಯುವಂತೆ ಸಹಾಯ ಮಾಡು. ಪ್ರತಿಯೊಬ್ಬರನ್ನು ಆಶೀರ್ವದಿಸು ಯೇಸಪ್ಪ. ನೀನು ನಮ್ಮ ಜೊತೆ ಮಾತಾಡಿದಪ್ಪ, ನಿಮಗೆ ಸ್ತೋತ್ರ. ನಾನು ಮಾತಾಡದೆ ನೀನು ಮಾತನಾಡಿದೆ ಎಂಬುದಾಗಿ ನಂಬ್ತೇನೆ ಸ್ವಾಮಿ. ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಎಲ್ಲ ಸಮಸ್ಯೆ ಕೊರತೆಗಳನ್ನು ನೀಗಿಸಿ ಅಪ್ಪ ನಿಮ್ಮ ಚಿತ್ತದಂತೆ ನಾವು ಪ್ರಾರ್ಥನೆ ಮಾಡುವಂತೆ ಸಹಾಯ ಮಾಡಪ್ಪ. ದೇವರೇ, ಒಳ್ಳೆ ಮಾರ್ಗದಲ್ಲಿ ನಾವು ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ನೀವು ಪ್ರಾರ್ಥಿಸಿದರೆ ಕರುಣೆ ಮೇಲೆ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಪ್ರೀತಿಯುಳ್ಳ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತಾನೆ ಜೀವ ತಂದೆ, ಆಮೇನ್, ಆಮೇನ್. Praise the Lord. ಪ್ರೀತಿ ಮಕ್ಕಳೇ, ನಿಮ್ಮನ್ನು ದೇವರು ಹೆಚ್ಚಾಗಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಿ ಕಾಪಾಡಲಿ. May God bless you.